ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಆಂಧ್ರದಲ್ಲಿ ಕರ್ನೂಲ್ ಬಸ್ ದುರಂತ ಆಯಿತು. ಅದೇ ರೀತಿ ಶ್ರೀಕಾಕುಳಂನಲ್ಲಿ ಶನಿವಾರ ದೇವಸ್ಥಾನದಲ್ಲಿ ಸ್ಟ್ಯಾಂಪೇಡ್ ಆಯಿತು. ಕಾಲು ತುಳಿತಕ್ಕೆ ಒಂಬತ್ತು ಜನ ಬಲಿಯಾದರು. ಇವೆರಡು ಘಟನೆಗಳು ಇನ್ನು ಮಾಸುವುದಕ್ಕಿಂತ ಮುಂಚೆನೆ ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಒಂದು ಇನ್ಸಿಡೆಂಟ್ ಆಗಿದೆ. ತಾಂಡವಪುರದಿಂದ ಹೈದರಾಬಾದ್ಗೆ ಹೊರಟಂತ ಬಸ್ಸು ಸುಮಾರು ಬೆಳಿಗ್ಗೆ ಐದು ಗಂಟೆಗೆ ಅಲ್ಲಿಂದ ಬಿಟ್ಟಿದೆ. ಎಪ್ಪತ್ತು ಜನರನ್ನು ತುಂಬಿಕೊಂಡಿದೆ. ಸೀಟಿಂಗ್ ಕೆಪಾಸಿಟಿ ಬಂದು ನಲವತ್ತರಿಂದ ನಲವತ್ತೈದು ಮಾತ್ರ ಇರುತ್ತೆ. ಇದರಲ್ಲೇ ನಿಂತ್ಕೊಂಡು ಹೋಗಿದ್ರೆ ಫ್ರೀ ಬಸ್ ಬೇರೆ ಇದೆ ಅಲ್ವಾ, ಇವಾಗ ಆಲ್ಮೋಸ್ಟ್ ಹೆಚ್ಚಾಗಿ ಅಡ್ಡಾಡ್ತಾ ಇದ್ದಾರೆ. ಇಲ್ಲೇನಂದ್ರೆ ತಾಂಡವಪುರದಿಂದ ನಲವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಡೈಲಿ ಅಲ್ಲಿ ಕೆಲ್ಸಕ್ಕೆ ಹೋಗೋರು ಬರೋರು ಇರ್ತಾರೆ, ಡೈಲಿ ರೊಟೀನ್ ಇದಿರುತ್ತೆ. ಟಿಪ್ಪರ್ ಓಡಿಸಿರ್ತಕ್ಕಂಥ ಡ್ರೈವರು ಆ ಗುಂಡಿ ತಪ್ಪಿಸಲು ಹೋಗಿ ಗೌರ್ಮೆಂಟ್ ಬಸ್ಸಿಗೆ ಡ್ಯಾಶ್ ಮಾಡಿದ್ದಾನೆ. ಅದು ಕ್ರಾಸಿಂಗ್ ಅಂತೆ, ಓವರ್ ಸ್ಪೀಡ್ ಕೂಡ ಇತ್ತಂತೆ. ಅದು ರೋಡ್ ಕೂಡ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಅದೇ ರೋಡಲ್ಲಿ ಇದೇ ವರ್ಷದಲ್ಲಿ ಏಳು ಎಂಟು ದುರ್ಘಟನೆಗಳು ನಡೆದಿದ್ದಾವಂತೆ. ಈ ಆಕ್ಸಿಡೆಂಟ್ನಲ್ಲಿ ಇಪ್ಪತ್ನಾಲ್ಕು ಜನರು ಸ್ಪಾಟಲ್ಲೇ ದುರ್ಮರಣ ಹೊಂದಿದ್ದಾರೆ. ಆ ಜಲ್ಲಿಕಲ್ಲು ಏನಿತ್ತಲ್ಲ, ಆ ಲೋಡ್ ಫುಲ್ ಬಂದು ಬಸ್ ಒಳಗಡೆ ಬಿದ್ದಿದೆ. ಉಸಿರು ಕಟ್ಟಿ ವೇಟಿಂದ ಅಲ್ಲೇ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇದಕ್ಕೆ ಇನ್ನೂ ಹಲವಾರು ಜನರು ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರಂತೆ. ಜೆ ಸಿ ಬಿ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಅವ್ರನ್ನ ಎತ್ತಕ್ಕೆ ಆಗದಂಗೆ ಎಲ್ಲ ಜಲ್ಲಿ ಕೆಳಗಡೆನೆ ಅವರು ಪ್ರಾಣವನ್ನು ಬಿಟ್ಟಿದ್ದಾರಂತೆ. ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯ ಚಾವಲ್ಯ ಅನ್ನೋ ಊರಿನ ಬಳಿ ಈ ಘಟನೆ ನಡೆದಿದೆ. ಅಲ್ಲಿ ಮಿರ್ಜಾಗುಡ್ಡ ಅನ್ನೋ ಊರು ಬರುತ್ತೆ. ಇದು ಹೈದರಾಬಾದ್ ಬಿಜಾಪುರ ಹೆದ್ದಾರಿ ಆಗಿರುತ್ತೆ ಇದು. ಇದಕ್ಕೆ ಟಿಪ್ಪರ್ನ ಓವರ್ಲೋಡ್ ಅಂತ ಹೇಳಲಾಗ್ತಿದೆ, ರ್ಯಾಶ್ ಡ್ರೈವಿಂಗ್ ಕೂಡ ಅಂತ ಹೇಳಲಾಗ್ತಿದೆ. ಈ ಟಿಪ್ಪರ್ ಅವರು ಅಷ್ಟೇ ಅಷ್ಟೇ ಸ್ಪೀಡಾಗಿ ಗಾಡಿ ಹೊಡಿತಾರೆ. ಹಿಂದ್ಗಡೆ ಲೋಡ್ ಇರ್ತತೆ, ಅದು ಇಪ್ಪತ್ತು ಟನ್ನಿಗಿಂತ ಜಾಸ್ತಿ ಇರುತ್ತೆ. ಹಿಂದ್ಗಡೆ ಮೆಟೀರಿಯಲ್ ಕೂಡ ಇದೆ. ಜಲ್ಲಿ ಏನು ಸಾಮಾನ್ಯ ಇರುತ್ತಾ ವೇಟು? ಬ್ರೇಕ್ ಹಿಡಿದ್ರೆ ಗಾಡಿ ನಿಲ್ಲುತ್ತಾ ಅಂತ ಸ್ಪೀಡಲ್ಲಿ ಹೋದ್ರೆ? ಇದರಲ್ಲಿ ಹನ್ನೊಂದು ಜನ ಮಹಿಳೆಯರು, ಒಂಬತ್ತು ಜನ ಪುರುಷರು ಹಾಗೂ ಇನ್ನು ಒಂದು ತಿಂಗಳ ಹಸುಗೂಸು ಕೂಡ ಇದರಲ್ಲಿ ದುರ್ಮರಣ ಹೊಂದಿದೆ. ಇದಕ್ಕೆ ಮೇನ್ ರೀಸನ್ ಏನಂದರೆ ರೋಡ್ ಅಗಲೀಕರಣ ಆಗದಿದ್ದೇ ಮೇನ್ ರೀಸನ್ ಅಂತ ಹೇಳ್ತಾರೆ. ಅಲ್ಲಿ ಏನಾಗಿದೆ ಅಂದರೆ, ಹೋದ ವರ್ಷ ಏನು ಮಳೆ ಬಂತಲ್ಲ, ಅವ ಅವಾಗಿನ ಗುಂಡಿಗಳು ಸಹ ಮುಚ್ಚಲಾಗಿಲ್ಲ. ಅದು ಸಿಂಗಲ್ ರೋಡ್ ಅಂತಂದ್ರೆ ತರ್ಟಿ ಫೀಟ್ ಅಗಲ ಇರ್ತದೆ ಅಷ್ಟೇ, ಎರಡು ಬಸ್ ಪಾಸ್ ಆಗುವಂಥದ್ದು ಇರ್ತದೆ. ಅದು ಓವರ್ ಸೆವೆಂಟಿ ಸ್ಪೀಡ್ ಇದ್ರಿಂದ ಬೆಳೆ ಬೆಳಿಗ್ಗೆ ಆರು ಗಂಟೆಗೆ ಫಾಗ್ ಎಲ್ಲ ಬಿದ್ದಿರುತ್ತೆ. ಮುಂದ್ಗಡೆ ಕಂಡಿದೆ ಇಲ್ಲೋ ಗೊತ್ತಿಲ್ಲ. ಗಾಡಿ ಓವರ್ ಸ್ಪೀಡ್ ಇದೆ, ಕ್ರಾಸಿಂಗ್ ಇದೆ, ಗುಂಡಿ ತಪ್ಸೋಕೆ ಹೋಗಿ ಟಿಪ್ಪರ್ ಡ್ರೈವರು ಬಸ್ಸಿಗೆ ಹೊಡೆದಿದ್ದಾನೆ. ಅದೇನು ಬಸ್ ಇದೆಲ್ಲ, ಬಸ್ ಅರ್ಧ ಮಾತ್ರ ಉಳ್ಕೊಂಡಿದೆ. ಏನು ಡ್ರೈವರ್ ಹಿಂದ್ಗಡೆ ಸೀಟುಗಳೆಲ್ಲ ಫುಲ್ಲು ಜಖಮ್ ಆಗಿದ್ದಾವೆ, ಎಲ್ಲ ಜಲ್ಲಿಗೆ ಬಿದ್ದುಬಿಟ್ಟು ಅದ್ರ ಅಡೆಯಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಇದನ್ನು ರೋಡ್ ಅಗಲೀಕರಣ ಮಾಡಲಿಕ್ಕೆ ಅಲ್ಲಿರೋ ಜನರು ಬಿಟ್ಟಿಲ್ಲ, ಮರಗಳು ಕಡಿತಾರೆ ಅಂತ ಹೇಳ್ಬಿಟ್ಟು ಇದು ಕೋರ್ಟಲ್ಲಿ ಸಹ ಇದೆ. ಇದೇನಾಗಿದೆ ಅಂದರೆ ಅದು ಸ್ಯಾಂಕ್ಷನ್ ಮಾಡೋಕ್ಕಾಗಿಲ್ಲ, ಕೆಲಸ ಕೂಡ ಆಗಿಲ್ಲ. ಸಿಂಗಲ್ ರೋಡೇ ಇದೆ, ಅದು ಹೈವೇ ರೋಡ್ ಅಂತ, ಅದು ಸೆಂಟ್ರಲ್ ಒಂದು ಡಿವೈಡರ್ ಕೂಡ ಹಾಕಿಲ್ಲ. ಇದಕ್ಕೆಲ್ಲ ಯಾರು ಹೊಣೆ, ಯಾರು ತಪ್ಪಾಗಿದೆ? ಈಗ ಇವಾಗೇನು ಇಪ್ಪತ್ನಾಲ್ಕು ಜನ ಮರಣ ಹೊಂದಿದ್ರು, ಇನ್ನೂ ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಸ್ಪಿಟ್ಲಲ್ಲಿ ಇದ್ದಾರೆ. ಇದರಲ್ಲಿ ದುರದೃಷ್ಟ ಘಟನೆ ಏನಂದರೆ, ಒಂದೇ ಫ್ಯಾಮಿಲಿಯ ಮೂರು ಹೆಣ್ಣುಮಕ್ಕಳು ಡೆತ್ ಆಗಿದ್ದಾರೆ. ಇವರು ಹೈದರಾಬಾದಿಗೆ ಎಜುಕೇಷನ್ಗಂತ ಹೋಗ್ತಾ ಇರೋರು. ಅದರಲ್ಲಿ ಒಂದು ಹುಡುಗಿ ಡಿಗ್ರಿ ಮುಗಿಸ್ಕೊಂಡು ಮದುವೆ ಕೂಡ ಆಗಿತ್ತಂತೆ. ಎಲ್ಲರೂ ಡಿಗ್ರಿ ಓದ್ತಿದ್ರಂತೆ. ಟ್ರೈನು ಮಿಸ್ ಆದ ಕಾರಣ ಅವರು ಬಸ್ಸಿಗೆ ಹೋಗ್ತಾರೆ. ಮೂರು ಜನ ಸ್ಪಾಟಲ್ಲೇ ಮರಣ ಹೊಂದಿದ್ದಾರೆ. ಅವರ ಹೆತ್ತ ತಾಯಿಗೆ ಅವರು ಕಳೆದುಕೊಂಡಂಥ ಶಕ್ತಿ ಕೊಡಲಿ, ಈ ಥರ ಇನ್ನೆಂದೂ ನಡಿಬಾರ್ದಂತ ಕೋರ್ಕೊಳ್ತೀನಿ. ನಮ್ಮ ರಾಜಕಾರಣಿಗಳಾಗಲಿ, ಗೌರ್ಮೆಂಟ್ ಆಫೀಸರ್ಗಳಾಗಲಿ ತಮ್ಮ ಕೆಲಸವನ್ನು ತಾವು ಮಾಡಿದರೆ ಇದೆಲ್ಲ ನಡೆಯಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮಸ್ಕಾರ.